ಒಂದು ಕಮೆಂಟ್ ಬಂದಿತ್ತು, ಮಗುಗೆ ಸಂಸ್ಕಾರ ಹೇಳ್ಕೊಡಿ, ಹಿಂಗೆ ಮಗುಗೆ ಓವರಾಗಿ ಮಾತಾಡಿಸ್ತಿದ್ದೀರ, ಸೋಷಿಯಲ್ ಮೀಡಿಯಾ ಅನ್ನೋದನ್ನ ನೀವೇನಕ್ಕೆ ಯೂಸ್ ಮಾಡ್ತಿದ್ದೀರ? ಬಟ್ ನಮ್ಮ ಎಫರ್ಟ್ ಏನೂ ಇಲ್ವಾ? ನಿಮ್ಮ ಮನೇಲಿ ಮಕ್ಕಳಿಲ್ವಾ? ಹೌದು, ನಿನ್ನೆ ನಿನ್ನೆಲ್ಲ ಮೊನ್ನೆ ಒಂದು ರೀಲ್ಸ್ ಈ ಕಿಪಿ ಕೀರ್ತಿ ಮತ್ತು ಮಂಜಣ್ಣ, ಶಮಿಕ್ ಅವ್ರದ್ದೆಲ್ಲ ಶ್ರೇಯಾ ಇಮಿಟೇಟ್ ಮಾಡಿಬಿಟ್ಟು ವೀಡಿಯೋ ಮಾಡಿದ್ಲು. ಅದಕ್ಕೆ ಒಂದು ಕಮೆಂಟ್ ಬಂದಿತ್ತು, ಮಗುಗೆ ಸಂಸ್ಕಾರ ಹೇಳ್ಕೊಡಿ, ಮಗುಗೆ ಮೊಬೈಲ್ ಕೊಟ್ಟು ಹಾಳು ಮಾಡಬೇಡಿ, ಅದು ಇದು ಅಂತ. ಸೊ ಇವಾಗ ಮಗುಗೆ ನಾವು ಸಂಸ್ಕಾರ ಕೊಟ್ಟಿದ್ದೀವೋ ಕೊಟ್ಟಿಲ್ವೋ, ಇಲ್ಲ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ನೋಡ್ತಾ ಇದ್ದೀರೋ ಅದೇ ನಿಜನಾ?
ಅವ್ರ ಫೋನೇ ನನ್ನ ಡ್ಯಾಡಿ ಮಮ್ಮಿ ಯಾವಾಗಲೂ ಫೋನೇ ಕೊಡೋರಿಲ್ಲ.
ಸುಮ್ಮ ಸುಮ್ಮನೆ ಯಾವುದೋ ಒಂದು ಮಗು ವೀಡಿಯೋಗೆ ಬಂದುಬಿಟ್ಟು ಕಮೆಂಟ್ ಹಾಕಬೇಕಲ್ಲ ಅಂತ ಹೇಳ್ಬಿಟ್ಟು ಆ ಥರ ಮಾಡಬೇಡಿ ಈ ಥರ ಮಾಡಬೇಡಿ ಅಂತ ಹೇಳೋದಲ್ಲ. ನನ್ನ ಮಗುಗೆ ಏನೇನು ಕಲಿಸಿದ್ದೀನಿ ಅನ್ನೋದು ನನಗೆ ಗೊತ್ತು. ಇವಾಗ ಶ್ರೀಯನ ಹತ್ರನೇ ಹೇಳ್ತೀನಿ, ಇವಾಗ ನಾನು ಈ ವಿಡಿಯೋನ ಕಟ್ಟು ಏನೂ ಮಾಡಲ್ಲ, ಅವಳು ಅವಳಿಗೆ ಏನೇನು ಕಲ್ತಿದ್ದಾಳೆ ಅಂತ ಅವಳ ಹತ್ರನೇ ಹೇಳಿಸ್ತೀನಿ. ಶ್ರೀಮಾ, ಶ್ಲೋಕಗಳು ಹೇಳ್ಕಂದಮ್ಮ.
ಹ್ಮ್?
ಓಂ ತ್ರಯಂಬಕಂ ಹೇಳು.
ಓಂ ಕಲಕ ಮಿಜಮಗೆ ಸುರೇರಂ ಪುಷ್ಟಿವರ್ಧನಂ ಹೂವ ವಂದನ ಮೋಕ್ಷಂ ಭವಾತ್. ಓ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮರ್ಪಃ ವಿನ್ನಿಂದಂ ಕುರುದೇವ ಸಮಪರಿಸು ಸಂಬರ ಬಿನಕ ಬಿನಕ ಏಕದಂತ ಪಚ್ಚಕಲ್ಲು ಪಾನಿಪೀಠ ಉಪ್ಪು ಅಂತ ನಿನಗೆ ಇಪ್ಪತ್ತೊಂದು ನಮಸ್ಕಾರಗಳು.
ಹೇ ಶಾರದೆ ಹೇಳುವ.
ಹೇ ಶಾರದೆ ದಯ ಪಾಲಿಸು, ಹೇ ಬರನು ಬೆಳಕಾಗಿಸು, ನಾಳೆಗಳ ದಾರಿಯಲ್ಲಿ ನಂಬಿಕೆಯರಿ ನಡೆಸು, ಕೇಳರು ನಾವಾರು ಪರಪರ ಪಲ್ಲಿ ಸಂಚರಿಸು, ಹೂವಲ್ಲಿ ಜೇನು ಗುಡಿ ಕತ್ತರೇನು, ನೀರಲ್ಲಿ ಮೀನು ಗುರಿ ಕತ್ತರೇನು, ಆದಿವದಾಗಿ ಎಲ್ಲಾನು.
ಗೌರಿ ನಂದನ ಹೇಳಮ್ಮ.
ಗೌರಿ ನನ್ನನ ಗಜಾನನ ಗಿರಿಜ ಗಿರಿಜಿನ ಪಾತಿ ನನ್ನನ ಶುಭಾನನ ಪಾತಿ ಮೂಮ ಪಾತಿ ರಸನ್ನ.
ಇದು ಆತ್ಮಾರಾಮ ಹೇಳಮ್ಮ.
ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿ ನಾರಾಯಣ, ಅಚ್ಯುತ ಕೇಶವ ಹರಿನ ನಾರಾಯಣ ಭವ ಕರಿಹರಣ ವಂದಿರ ಚರಣ ಭವ ಕರಿಹರಣ ವಂದಿರ ಚರಣ ರಘುಕುಲಲೋಚನ ರಾಜಿ ಆಲೋಚನ ಆರಿರಂದ ಆನಂದ ಶಯನ ಆರಿರನಂದ ಆನಂದ ಶಯನ ಶಶಿರಾವಂದ ಹತ್ತಿರನಂದ ಶಶಿರಾವಂದ ಸತ್ತಿರನಂದ.
ನನಗೆ ಗೊತ್ತಾಗ್ತಿಲ್ಲ ನೀವು ಹೆಂಗೆ ಕಮೆಂಟ್ ಹಾಕ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಒಂದು ಈ ಒಂದು ಎಳೆ ಮಗು ಬಗ್ಗೆ ಬಂದ್ಬಿಟ್ಟು ಹಾಗೆ ಹೀಗೆ ಮಗುಗೆ ಓವರಾಗಿ ಮಾತಾಡಿಸ್ತಿದ್ದೀರಾ. ಏನು ಈ ಮಗು ಸ್ಕೂಲ್ಗಿನ್ನೂ ಹೋಗ್ತಾನೇ ಇಲ್ಲ. ಈ ಮಗುಗೆ ಇವಾಗ ಆಟಾಡೋ ವಯಸ್ಸು, ಅವಳನ್ನ ಆಟಾಡೋಕೆ ಬಿಡ್ದಲ್ಲಿ ಕೂತ್ಕೊಂಡು ಗುಡ್ಡೆ ಹಾಕೊಂಡ್ಬಿಟ್ಟು ಏನು ಮಾಡ್ಬೇಕಂತ ನಂಗೆ ಗೊತ್ತಾಗ್ತಿಲ್ಲ. ಶ್ರೀಮಾ, ನಿಂಗೆ ವೀಡಿಯೋ ಮಾಡಬೇಕಾದ್ರೆ ನಾವು ನಾವು ನಿನ್ನ ಹತ್ರ ವೀಡಿಯೋ ಮಾಡಿಸ್ತೀವಲ್ವಾ?
ಹ್ಮ್.
ವೀಡಿಯೋ ಮಾಡ್ಬೇಕಾದ್ರೆ ನಿಂಗೆ ಹಿಂಸೆ ಅನ್ಸುತ್ತಾ ಕಂದಮ್ಮ?
ಇಲ್ಲ ಇಲ್ಲ.
ನೀನು ಖುಷಿಯಲ್ಲೇ ತಾನೇ ಮಾಡೋದು.
ಹ್ಮ್.
ಹಾಂ, ಬಟ್ ಏನು ನೆನ್ ಮೊನ್ನೆ ಹತ್ತಿದ್ದು ಅಷ್ಟೇ ಅವಳು. ಕಂದಮ್ಮ, ನೀವು ಎ ಬಿ ಸಿ ಡಿ ಫಸ್ಟೇ ಬರ್ದಿದ್ರಿ ತಾನೇ?
ಹ್ಮ್.
ಎ ಟು ಝೆಡ್ಡು ಬರ್ದಿದ್ರಿ ತಾನೇ ನೀವು?
ಹ್ಮ್. ದಾರಿ ದಾರಿ ಬತ್ಕುತ್ತಿದ್ದಕ್ಕೆ ನಾನು ಬರ್ದಿರು.
ಹೌದಲ್ವಾ? ನೀನು ನೋಟ್ಸ್ ಇಲ್ಲ, ನಾನು ಆ ನೋಟ್ಸ್ದು ಫೋಟೋ ಬೇಕಿದ್ರೆ ಹಾಕ್ತೀನಿ.
ಹ್ಮ್.
ಅವಳು ಎ ಬಿ ಸಿ ಡಿನೂ ಎಲ್ಲ ಬರೀತಾಳೆ, ಎಲ್ಲದೂ ಮಾಡ್ತಾಳೆ. ಬಟ್ ಏನಕ್ಕೆ ಅಷ್ಟೊಂದು ನೆಗೆಟಿವಿಟಿ ಈ ಮಗು ಬಗ್ಗೆ? ಏನಕ್ಕೆ ಅಷ್ಟೊಂದು ನೆಗೆಟಿವಿಟಿ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಸುಮ್ಮನಿಲ್ಲ ಅಂದರೂ ಏನಾದರೂ ಒಂದು ಹೇಳಬೇಕಲ್ಲ ಅಂತ ಹೇಳೋದು. ಅವ್ರ ಮನೇಲೂ ಮಕ್ಕಳನ್ನ ಇಟ್ಕೊಂಡು ಅವರೇ ಸಂಸ್ಕೃತಿ ಇಲ್ದಲೇ ಇರೋ ಥರ ಡಿ ಪಿಗಳು ಹಾಕ್ಕೊಂಡಿರ್ತಾರೆ. ನನ್ನ ಮಗು ಬಗ್ಗೆ ಬಂದ್ಬಿಟ್ಟು ಮಗುಗೆ ಸಂಸ್ಕೃತಿ ಕಲಿಸಿ. What you mean by ಸಂಸ್ಕೃತಿ? ನಿಮಗೇನು ಗೊತ್ತು? ನೀವು ಇನ್ಸ್ಟಾಗ್ರಾಮಲ್ಲಿ ಬಂದು ಕಮೆಂಟ್ ಹಾಕ್ತಾ ಇದ್ದೀರಾ ಅಂತಂದರೆ ನೀವು ಏನಕ್ಕೆ ಯೂಸ್ ಮಾಡ್ತಿದ್ದೀರಾ ಸೋಷಿಯಲ್ ಮೀಡಿಯಾ ಅನ್ನೋದನ್ನ? ನೀವೇನಕ್ಕೆ ಯೂಸ್ ಮಾಡ್ತಿದ್ದೀರಾ? ಸಂಸ್ಕೃತಿ ಉಳಿಸ್ಬೇಕು ಅಂತಂದರೆ ನೀವು ಯಾಕೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಿದ್ದೀರಾ? ಸುಮ್ಮನೆ ಬಂದ್ಬಿಟ್ಟು ಮಗು ಮೇಲೆ ಏನಾದರೂ ಹೇಳಿದರೆ ಮಾತ್ರ ರಿಪ್ಲೈ ಮಾಡೋಕ್ಕೋದ್ರೆ ಅದಕ್ಕೊಂದು ಸಾವಿರ ಕಮೆಂಟ್ಗಳು ಬರುತ್ತೆ. ಬೆಳೆಯೋವರೆಗೂ ಮಾತ್ರ ನಿಮಗೆ ನಾವು ಹೇಳಬೇಕು, ಬೆಳೆದಾದ್ಮೇಲೆ ಬೇಡ. ಹೌದು, ಬೆಳೆಸಿದ್ದೀರಾ, ಬಟ್ ನಮ್ಮ ಎಫರ್ಟ್ ಏನೂ ಇಲ್ವಾ? ನಮ್ಮ ಎಫರ್ಟ್ ಏನೂ ಇಲ್ವಾ ವೀಡಿಯೋದಲ್ಲಿ? ನಾವು ಸುಮ್ಮನೆ ಓಕೆ ನೀವು ಬೆಳೆಸಿದ್ದೀರಾ ಅಂತ ಹೇಳ್ಬಿಟ್ಟು ಬೆಳೀತಾ ಬಂದಿದ್ದೀವ. ಇವಾಗ ಒಂದು ಮಿಲಿಯನ್ ತಗೊಳ್ಳೋದು ಇದೆ, ಐದು ಲಕ್ಷ ಐದು ಮಿಲಿಯನ್ ತಗೊಂಡಿರೋದಿದೆ, ಹತ್ತು ಸಾವಿರಕ್ಕೆ ನಿಂತಿರೋ ವೀಡಿಯೋಗಳು ಇದೆ, ಆಯಿತಾ? ನಾವು ಬೆಳ್ ಇವಾಗ ನಾವು ಈ ಇಲ್ಲಿದ್ದೀವಿ ಅಂತಂದರೆ ನೀವೆಷ್ಟು ನಮ್ಮನ್ನು ಸಪೋರ್ಟ್ ಮಾಡಿದ್ದೀರಾ ಅಷ್ಟೇ ಎಫರ್ಟ್ ನಮ್ಮದು ಕೂಡ ಇರುತ್ತೆ. ಪ್ರತಿಯೊಂದು ಮಾತಿಗೂ ನಾವು ಬೆಳೆಯೋವರೆಗೂ, ನೀವು ಬೆಳೆಯೋವರೆಗೂ ಮಾತ್ರ, ಬೆಳೆದಾದ್ಮೇಲೆ ಇಲ್ಲ. ಕನ್ನಡ ಸಾಂಗ್ ಯೂಸ್ ಮಾಡಲಿಲ್ಲ ಅಂದರೆ ಅದಕ್ಕೂ ಒಂದು ಹೇಳ್ತೀರಾ. ಬ ಬೇರೆಯವ್ರ ಲ್ಯಾಂಗ್ವೇಜ್ ಅವರು ಕನ್ನಡ ಸಾಂಗ್ ಯೂಸ್ ಮಾಡಿದ ತಕ್ಷಣ ನಮ್ಮ ಕನ್ನಡ, ನಮ್ಮ ಕನ್ನಡ, ನಮ್ಮ ಕನ್ನಡ. ಅದೇ ನಾವೇನಾದರೂ ಯೂಸ್ ಮಾಡಿದ ತಕ್ಷಣ ನಿಮಗೆ ಕನ್ನಡ ಬೇಕಾಗಿಲ್ಲ, ಅದು ಇದು ಅಂತ. ಏನಕ್ಕಿದು? ಏನಕ್ಕೆ ಈ ಪಾರ್ಶಿಯಾಲಿಟಿ? ಈ ಮಗು ಬಗ್ಗೆ ನಿಮಗೆ ಏನಕ್ಕೆ ಇಷ್ಟೊಂದು ಕೋಪ? ಏನಕ್ಕೆ? ಯಾಕೆ ಈ ನಿಮ್ಮ ಮನೇಲಿರೋ ಮಕ್ಳುಗಳು ಈ ಥರ ಇಲ್ಲ ಅಂತ? ನಾನಿದು ಬ್ಯಾಡ್ ಕಮೆಂಟ್ಸ್ ಮಾಡೋರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಮಕ್ಕಳಿಲ್ವಾ?
ನಿಮ್ಮ ಮನೇಲಿ ಮಕ್ಳಿಗೆ ನೀವು ಫೋನೇ ಕೊಡಲ್ವಾ? ಮನ್ಸು ಮುಟ್ಕೊಂಡು ಹೇಳ್ಬಿಡಿ ನೀವು. ನಿಮ್ಮ ಮಕ್ಳಿಗೆ ಫೋನ್ ಕೊಡಲ್ವಾ? ನಾನು ಮನ್ಸು ಮುಟ್ಕೊಂಡು ಹೇಳ್ತೀನಿ, ನನ್ನ ಮಗ್ಳಿಗೆ ನಾನು ಫೋನ್ ಕೊಡಲ್ಲ. ಇದನ್ನ ನಾನು ಮನ್ಸು ಮುಟ್ಕೊಂಡು ಹೇಳ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತಲೂ ನನಗೆ ಗೊತ್ತು, ಆಯಿತಾ? ಸುಮ್ಮನೆ ಬಂದುಬಿಟ್ಟು ಮಗುಗೆ ಫೋನ್ ಕೊಡಬೇಡಿ, ಮಗುಗೆ ಫೋನ್ ಕೊಡಬೇಡಿ, ಮಗುಗೆ ಫೋನ್ ಕೊಡಬೇಡಿ. ಅವರು ಕಮೆಂಟ್ ಮಾಡೋರು ಇರ್ತಾರಲ್ಲ, ಅವ್ರಿಗೆ ಆ ಯೋಗ್ಯತೆ ಇರಲ್ಲ. ಮತ್ತೆ ಬಂದ್ಬಿಟ್ಟು ನನ್ನ ಮಗು ಬಗ್ಗೆ ಕಮೆಂಟ್ ಮಾಡ್ತಾರೆ. ಇದು ವಾರ್ನಿಂಗ್ ಆದರೂ ತಗೊಳ್ಳಿ, ಏನಾದರೂ ತಗೊಳ್ಳಿ, ಅದು ಮಗು, ಮಗುನ ಮಗು ಥರ ನೋಡಿ. ಅದು ಬಿಟ್ಬಿಟ್ಟು ಯಾಕೆ ದೊಡ್ಡವ್ರ ಥರ ನೋಡ್ತೀರಾ? ನೀವು ಯಾಕೆ ಹಂಗಿದ್ರೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇದ್ದೀರಾ? ಈ ಮಗುನ ಮೊಬೈಲ್ ನೋಡಬೇಡ, ಅದು ನೋಡಬೇಡ, ಇದು ನೋಡಬೇಡ ಅಂತಂದ್ರೆ ನೀವು ನೋಡಬೇಡಿ. ಸಂಸ್ಕೃತಿನ ಬೆಳೆಸೋರಲ್ವಾ ನೀವುಗಳು? ನೀವು ನೋಡಬೇಡಿ. ಪುಟ್ಟ ಮಗು ವಿಡಿಯೋಗೆ ಬಂದ್ಬಿಟ್ಟು ಹೆಂಗೆ ಕಮೆಂಟ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಈ ನೂರಲ್ಲಿ ನಮಗೆ ಬ್ಯಾಡ್ ಕಮೆಂಟ್ಸ್ ಬಂದಿರೋದು ಒಂದು ಪರ್ಸೆಂಟ್ ಆಗಿರ್ಬೋದು. ಆ ಒಂದು ಪರ್ಸೆಂಟ್ ಕಮೆಂಟ್ ಕೂಡ ಸಖತ್ ಹರ್ಟ್ ಆಗಿದೆ. Because ಸಂಸ್ಕೃತಿ ಕಲಿಸಿ, ಸಂಸ್ಕೃತಿ ಕಲಿಸಿ, what you mean by ಸಂಸ್ಕೃತಿ ಅಂತಲೇ ನನ್ನ ಕ್ವೆಶನ್, ಆಯಿತಾ? ಸೊ ಇದು ಹೇಳಬೇಕಿತ್ತು family. So yeah, thank you so much.